ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಶಿವಶ್ರೀ ಸ್ಕಂದ ಪ್ರಸಾದ್ ಅವರದೇ ಸುದ್ದಿ. ಯಾರು ಈ ಶಿವಶ್ರೀ ಸ್ಕಂದ ಪ್ರಸಾದ್ ತಿಳಿದುಕೊಳ್ಳೋಣ ಈ ಒಂದು ವಿಡಿಯೋ ಮುಖಾಂತರ. ಇತ್ತೀಚೆಗೆ ನಾನು ನಮ್ಮ ಮನೆಯಿಂದ ಮೇಕ್ರಿ ಸರ್ಕಲ್ ಮುಖಾಂತರ ರವೀಂದ್ರ ಕಲಾಕ್ಷೇತ್ರಕ್ಕೆ ಹೊರಟಿದ್ದೆ. ಅದೇ ಸಂದರ್ಭದಲ್ಲೇ ತೇಜಸ್ವಿ ಸೂರ್ಯ, ಸಂಸದ ತೇಜಸ್ವಿ ಸೂರ್ಯ ಅವರ ಮದುವೆ ಸಂಭ್ರಮ ಮೇಕ್ರಿ ಸರ್ಕಲ್ನ ಅರಮನೆ ಮೈದಾನದಲ್ಲಿ, ಅಂದರೆ ಪ್ಯಾಲೇಸ್ ಗ್ರೌಂಡಲ್ಲಿ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಆ ಹಾದಿಯಲ್ಲಿ ಹೋಗುತ್ತಿದ್ದಾಗ ನನಗೂ ಕೂಡ ತೇಜಸ್ವಿ ಸೂರ್ಯ ಅವರು ಮದುವೆಯಾಗುತ್ತಿರುವಂತಹ ಶಿವಶ್ರೀ ಸ್ಕಂದ ಪ್ರಸಾದ್ ಯಾರು ಅನ್ನೋ ಒಂದು ಪ್ರಶ್ನೆ ಬಂತು. ಆ ಕಾರಣಕ್ಕೇ ಈ ಒಂದು ವಿಡಿಯೋ ಮೂಲಗಳನ್ನು ಹುಡುಕ್ತಾ ಹೋದೆ. ನನಗೆ ಗೊತ್ತಿರುವಷ್ಟು ವಿಷ ವಿಷಯಗಳನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಶಿವಶ್ರೀ ಸ್ಕಂದ ಪ್ರಸಾದ್ ಮೂಲತಃ ಚೆನ್ನೈ ಮೂಲದವರು. ಹಾಗೆಯೇ ಶಾಸ್ತ್ರೀಯ ಗಾಯಕಿ ಕೂಡ, ಕರ್ನಾಟಕ ಸಂಗೀತ ಗಾಯಕಿ ಕೂಡ ಇವರು. ಹಾಗೆ ಮಣಿರತ್ನಂ ಅವರ ಪೊನ್ನಿಯನ್ ಸೆಲ್ವನ್ ಭಾಗ ಒಂದರಲ್ಲಿ ಎಲ್ಲೇ ನೀನು ಹಾಡನ್ನು ಹಾಡಿದ್ದಾರೆ. ಎಲ್ಲೇ ಹೇ ಹಾಡನ್ನು ಇವರು ಹಾಡಿದ್ದಾರೆ. ಆ ಹಾಡನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿ ಮೋದಿಯವರು ಪೂಜಿಸಲೆಂದೇ ಹೂಗಳ ತಂದೆ ಎಂಬ ಕನ್ನಡ ಭಕ್ತಿಗೀತೆಯ ಗಾಯನವನ್ನು ಶ್ಲಾಘಿಸಿದರು. ಭಾರತೀಯ ಜನತಾ ಪಕ್ಷದ ಸಂಸದ ತೇಜಸ್ವಿ ಸೂರ್ಯ ಅವರು ಚೆನ್ನೈ ಮೂಲದ ಪ್ರಸಿದ್ಧ ಶಾಸ್ತ್ರೀಯ ಗಾಯಕಿ ಶಿವಶ್ರೀ ಸ್ಕಂದ ಪ್ರಸಾದ್ ಅವರನ್ನು ವಿವಾಹವಾದಂತಹ ಈ ಸಂದರ್ಭದಲ್ಲಿ ಅವರ ಬಗ್ಗೆ ಒಂದಷ್ಟು ವಿಶೇಷ ಮಾಹಿತಿ. ಇನ್ನು ಇವರ ವಿದ್ಯಾಭ್ಯಾಸವನ್ನು ನೋಡೋದಾದರೆ, ಶಾಸ್ತ್ರ ವಿಶ್ವವಿದ್ಯಾಲಯದಿಂದ ಜೈವಿಕ ಇಂಜಿನಿಯರಿಂಗ್ ಪದವೀಧರೆಯಾದಂತಹ ಶಿವಸ್ಕಂದ ಪ್ರಸಾದ್ ಅವರು ಚೆನ್ನೈ ವಿಶ್ವವಿದ್ಯಾನಿಲಯದಿಂದ ಭರತನಾಟ್ಯದಲ್ಲಿ ಎಂ ಎ ಪದವಿ ಕೂಡ ಪಡ್ಕೊಂಡಿದ್ದಾರೆ. ಅದಷ್ಟೇ ಅಲ್ಲ, ಮದ್ರಾಸ್ ಸಂಸ್ಕೃತ ಪದವಿಯಿಂದ ಸಂಸ್ಕೃತದಲ್ಲಿ ಎಂ ಎ ಪದವಿಯನ್ನು ಕೂಡ ಪಡೆದಿದ್ದಾರೆ.
ಶಿವಶ್ರೀ ಸ್ಕಂದ ಪ್ರಸಾದ್ ಅವರು ಒಬ್ಬ ಪ್ರಸಿದ್ಧ ಕರ್ನಾಟಕ ಸಂಗೀತ ಗಾಯಕಿ ಮತ್ತು ಅವರು ಚೆನ್ನೈನಲ್ಲಿ ಭಾರತಾದ್ಯಂತ ಪ್ರಮುಖ ಕಾರ್ಯಕ್ರಮಗಳಲ್ಲಿ ಕೂಡ ಪ್ರದರ್ಶನ ಮಾಹಿತಿ ಕೂಡ ನೀಡಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿ ಮೋದಿಯವರು ನರೇಂದ್ರ ಮೋದಿ ಅವರು ರೆಕಾರ್ಡ್ ಮಾಡಿದ ಹಾಡನ್ನು ಹೊಗಳಿದ ನಂತರ ಅವರು ರಾತ್ರೋರಾತ್ರಿ ಮತ್ತಷ್ಟು ಪ್ರಖ್ಯಾತಿಯನ್ನು, ಜನಪ್ರಿಯತೆಯನ್ನು ಕೂಡ ಪಡ್ಕೊಂಡ್ರು. ಅವರ ಪೂಜಿಸಲೆಂದೇ ಹೂಗಳ ತಂದೆ ಅಂತಕ್ಕಂತಹ ಕನ್ನಡ ಭಕ್ತಿಗೀತೆಯನ್ನು ತಮ್ಮ ಯೂಟ್ಯೂಬ್ ಚಾನಲ್ನಲ್ಲೂ ಕೂಡ ಹಂಚಿಕೊಂಡಿದ್ದರು. ಶಿವಶ್ರೀ ಸ್ಕಂದ ಪ್ರಸಾದ್ ಅವರ ಕನ್ನಡದ ಈ ಗಾಯನವು ಪ್ರಭು ಶ್ರೀರಾಮನ ಮೇಲಿನ ಭಕ್ತಿಯ ಮನೋಭಾವವನ್ನು ಸುಂದರವಾಗಿ ಎತ್ತಿ ತೋರಿಸುತ್ತೆ. ಹಾಗೆಯೇ ಸಾಂಸ್ಕೃತಿಕ ಪರಂಪರೆಯನ್ನು ರಕ್ಷಿಸುವಲ್ಲಿ ಇಂತಹ ಪ್ರಯತ್ನಗಳು ಬಹಳ ದೂರವಾಗುತ್ತವೆ ಎಂದು ಪ್ರಧಾನಿ ಪ್ರಧಾನಿ ಮೋದಿ ವಿಡಿಯೋ ಮುಖಾಂತರ ಶ್ಲಾಘನೆ ಮಾಡಿದರು. ಮಣಿರತ್ನಂ ಅವರ ಪೊನ್ನಿಯನ್ ಸೆಲ್ವನ್ ಭಾಗ ಒಂದರಲ್ಲಿ ಎಲೆಹೇ ನೀನು ಹಾಡನ್ನು ಹಾಡಿದ ನಂತರ ಅವರು ಚಲನಚಿತ್ರೋದ್ಯಮದಲ್ಲೂ ಕೂಡ ಹಿನ್ನೆಲೆ ಗಾಯನಕ್ಕೆ ಪಾದಾರ್ಪಣೆಯನ್ನು ಕೂಡ ಮಾಡಿದರು. ವೃತ್ತಿಯಲ್ಲಿ ವಕೀಲರಾಗಿದ್ದಂತಹ ತೇಜಸ್ವಿ ಸೂರ್ಯ ಅವರು ಬೆಂಗಳೂರು ದಕ್ಷಿಣ ಕ್ಷೇತ್ರದ ಸಂಸದರಾಗಿ ಸೇವೆಯನ್ನು ಕೂಡ ಸಲ್ಲಿಸ್ತಾ ಇದ್ದಾರೆ. ಇವರಿಬ್ಬರ ಮದುವೆ ಸಂಭ್ರಮ ಅರಮನೆ ಮೈದಾನದಲ್ಲಿ, ಪ್ಯಾಲೇಸ್ ಗ್ರೌಂಡ್ನಲ್ಲಿ ತುಂಬಾ ಅದ್ಧೂರಿಯಾಗಿ ನಡೆಯಿತು. ಆ ಹಾದಿಯಲ್ಲಿ ದ ಹಾದು ಹೋಗುವಾಗ ನನಗೂ ಕೂಡ ವಿಷಯಗಳನ್ನು ತಿಳಿದುಕೊಳ್ಳಬೇಕು ಎನ್ನತಕ್ಕಂತಹ ಆಸಕ್ತಿಯಿಂದ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಅದೇನೇ ಆಗಲಿ, ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಮೆಚ್ಚುಗೆಯನ್ನು ಪಡೆದು ತಮಿಳುನಾಡಿನ ಮೆಚ್ಚುಗೆಯನ್ನು ಪಡೆದಂತಹ ತಮಿಳುನಾಡಿನ ಗಾಯಕಿ ಶಿವಶ್ರೀ ಸ್ಕಂದ ಪ್ರಸಾದ್ ಅವರು ಈಗ ಕರುನಾಡಿನ ಸೊಸೆ. ತೇಜಸ್ವಿ ಸೂರ್ಯ ಜೊತೆ ಶಿವಶ್ರೀ ಸ್ಕಂದ ಮರ್ವ ಸ್ಕಂದ ಪ್ರಸಾದ್ ಅವರ ಮದುವೆ ಕೂಡ ನಡೆಯಿತು. ಸಂಗೀತ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂತಹ ಶಿವಶ್ರೀ ಅವರು ತಮ್ಮ ಯೂಟ್ಯೂಬ್ ಚಾನಲ್ನಲ್ಲೂ ಕೂಡ ಸಾಕಷ್ಟು ವಿಡಿಯೋ ಹಾಡುಗಳನ್ನು ಅಪ್ಲೋಡ್ ಮಾಡಿದ್ದಾರೆ. ತ ಅವರ ಚಾನಲ್ನ ಹೆಸರು Gold Class with Mayura. YouTube ಚಾನಲ್ಗೂ ಕೂಡ ಇವರು ಸಂದರ್ಶನವನ್ನು ಕೂಡ ನೀಡಿದ್ದಾರೆ. ಸಾಕಷ್ಟು ವಿಶೇಷ ಮಾಹಿತಿಗಳನ್ನು ಕೂಡ ಹಂಚಿಕೊಂಡಿದ್ದಾರೆ. ಅದಷ್ಟೇ ಅಲ್ಲ, ಅತ್ಯುತ್ತಮ ಗಾಯಕಿ ಹಾಗೂ ಭರತನಾಟ್ಯ ಡ್ಯಾನ್ಸರ್ ಕೂಡ ಹೌದು ಈಕೆ.
ಅಷ್ಟೇ ಅಲ್ಲ, ಆರ್ ಜೆ ಮಯೂರ ಅವರು ನಡೆಸಿದಂತಹ ಯೂಟ್ಯೂಬ್ ಚಾನೆಲ್ನಲ್ಲಿ ಸ ಯೂಟ್ಯೂಬ್ ಚಾನೆಲ್ನ ಸಂದರ್ಶನದಲ್ಲಿ ಶಿವಶ್ರೀ ಅವರು ಅನೇಕ ವಿಷಯಗಳ ಬಗ್ಗೆ ಕೂಡ ತಮ್ಮ ಬಗ್ಗೆ ಮಾತನಾಡಿದ್ದಾರೆ. ತಮ್ಮ ಕುಟುಂಬದ ಹಿನ್ನೆಲೆ, ಬಾಲ್ಯ, ಸಂಗೀತ ಅಭ್ಯಾಸ, ರಾಘವೇಂದ್ರ ಸ್ವಾಮಿಗಳ ಕೃಪೆ ಮೊದಲಾದಂತಹ ವಿಷಯಗಳ ವಿಷಯಗಳನ್ನು ಕೂಡ ಅವರು ತಮ್ಮ ಸಂದರ್ಶನದಲ್ಲಿ ಹಂಚಿಕೊಂಡಿದ್ದಾರೆ. ಇವರ ಕುಟುಂಬ ಸಂಗೀತಗಾರರ ಕುಟುಂಬ. ತಂದೆ ಹೋಮ್ ಸ್ಟುಡಿಯೋ ನಡೆಸ್ತಾ ಇದ್ರು. ಪ್ರತಿದಿನ ಸಂಗೀತ ಕೇಳ್ತಾ ಭರತನಾಟ್ಯ ಮಾಡ್ತಾ ಬೆಳೆದಂತಹವರು ಇವರು. ದಿನವೂ ಅವರು ತಪ್ಪದೆ ಸಂಗೀತಾಭ್ಯಾಸ ಮಾಡ್ತಾಯಿದ್ರು. ಬೆಳಗ್ಗೆ ಸಂಗೀತಾಭ್ಯಾಸ ಮಾಡದೆ ಇದ್ದರೆ ಅವರ ತಂದೆ ಅವರಿಗೆ ಉಪಹಾರ ನೀಡುತ್ತಿರಲಿಲ್ಲ ಎನ್ನುವಂತಹ ಮಾತನ್ನು ಕೂಡ ಅವರು ಸಂದರ್ಶನದಲ್ಲಿ ಹೇಳ್ಕೊಳ್ತಾರೆ. ಬೆಳಗ್ಗೆ ಒಂದು ಗಂಟೆ ಅಭ್ಯಾಸ ಮಾಡಲೇಬೇಕಿತ್ತು, ಇಲ್ದಿದ್ರೆ ನಮ್ಮ ತಂದೆ ತಿಂಡಿ ತಿನ್ನಲು ಬಿಡುತ್ತಿರಲಿಲ್ಲ ಎಂತಕ್ಕಂತಹ ಕಟ್ಟುನಿಟ್ಟಾದಂತಹ ವಿಚಾರಗಳನ್ನು ಕೂಡ ಅವರು ಶೇರ್ ಮಾಡಿಕೊಂಡಿದ್ದಾರೆ. ಹಾಗೆ ತಾನು ಆಹಾರ ಪ್ರಿಯೆ, ತಿಂಡಿ ಬೇಕು ಎಂಬ ಕಾರಣಕ್ಕೆ ತಾನು ತಪ್ಪದೆ ಸಂಗೀತಾಭ್ಯಾಸ ಮಾಡ್ತಾ ಇದ್ದೆ ಅನ್ನೋ ಒಂದು ವಿಚಾರಗಳನ್ನು ಕೂಡ ಆಕೆ ತಮ್ಮ ಸಂದರ್ಶನದಲ್ಲಿ ಸೇ ಶೇರ್ ಮಾಡಿಕೊಂಡಿದ್ದಾರೆ. ಇನ್ನು ಇವರು ಹತ್ತನೇ ವಯಸ್ಸಿನಲ್ಲಿ ಭರತನಾಟ್ಯ ಕಲ್ತಿದ್ರು, ಜೊತೆಗೆ ಸಂ ಸಂಗೀತಾಭ್ಯಾಸ ಕೂಡ ಮಾಡ್ತಾಯಿದ್ರು. ಆದರೆ ಅವರ ಮೊದಲ ಆದ್ಯತೆ ಭರತನಾಟ್ಯ ಆಗಿತ್ತು. ಈಗ ಹೆಚ್ಚು ಜನಪ್ರಿಯತೆಯನ್ನು ಕೂಡ ಇವರು ಪಡ್ಕೊಂಡಿದ್ದಾರೆ. ಅವರ ಸಾಧನೆ ಜೊತೆಗೆ ಸಂಸದ ಸಂಸದರಾದಂತಹ ತೇಜಸ್ವಿ ಸೂರ್ಯ ಅವರನ್ನು ಮದುವೆಯಾಗಿದ್ದಾರೆ. ಅವರ ಗಾಯನಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಬೇಡಿಕೆ ಕೂಡ ತುಂಬ ಇದೆ. ಜನರಿಗೆ ಹೊಸದನ್ನು ನೀಡಲು ಅವರು ನಿರಂತರ ಪ್ರಯತ್ನಿಸ್ತಾ ಇದ್ರು. ಅದೊಂದು ತಪಸ್ಸಿನ ರೀತಿ ಇತ್ತು ಅಂತ ಕೂಡ ಅವರು ವಿವರಿಸಿದ್ದಾರೆ. ಅದರಿಂದ ತಮ್ಮ ಜೀವನ ಬದಲಾಯಿತು ಎಂದು ಶಿವಶ್ರೀ ಹೇಳ್ಕೊಂಡಿದ್ದಾರೆ. ಹೇಗೆ ಅಂದರೆ, ರಾಘವೇಂದ್ರ ಸ್ವಾಮಿಗಳ ಭಕ್ತೆ ಇವರು. ತಮ್ಮ ಸಾಧನೆ ಹಿಂದೆ ರಾಯರ ಕೃಪೆ ಇದೆ ಅಂತ ಕೂಡ ಅವರು ನಂಬಿದ್ದಾರೆ. ಈ ಬಗ್ಗೆ ಅವರು ಸಂದರ್ಶನದಲ್ಲಿ ಕೂಡ ವಿವರವಾಗಿ ಮಾತನಾಡಿದ್ದಾರೆ. ಹನುಮಂತಪುರ ಎಂಬ ಊರಿನಲ್ಲಿ ಮೊದಲ ಬಾರಿಗೆ ರಾಯರ ಬೃಂದಾವನದ ಎದುರು ಕಾನ್ಸರ್ಟ್ ನೀಡಿದೆ. ಆ ಬಳಿಕ ನಾಲ್ಕು ವರ್ಷಗಳಲ್ಲಿ ಇನ್ನೂರಕ್ಕೂ ಅಧಿಕ ಸಂಗೀತ ಕಾರ್ಯಕ್ರಮಗಳನ್ನು ನೀಡಿದ್ದೇನೆ ಅಂತ ಕೂಡ ಹೇಳ್ತಾರೆ. ಸಂಗೀತದ ಅನುಭವವನ್ನು ಆಧ್ಯಾತ್ಮದಿಂದ ಬೇರ್ಪಡಿಸಲು ಸಾಧ್ಯ ಇಲ್ಲ ಅಂತ ಕೂಡ ಹೇಳ್ತಾರೆ. ಹೀಗೆ ಮಹಾನ್ ದೈವಭಕ್ತೆ, ಗಾಯಕಿ, ಭರತನಾಟ್ಯ ಕಲಾವಿದೆ, ಇಂದು ಕರುನಾಡಿನ ಸೊಸೆಯಾಗಿದ್ದಾಳೆ. ಇದಿಷ್ಟು ಪ್ರಸ್ತುತ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಾ ಇರ್ತಕ್ಕಂತಹ ಶಿವಸ್ಕಂದ ಪ್ರಸಾದ್ ಅವರ ಬಗ್ಗೆ ವಿಶೇಷ ಮಾಹಿತಿ. ಧನ್ಯವಾದಗಳು.